ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. 4 ರಾಜ್ಯಸಭಾ ಸ್ಥಾನಗಳಿಗೆ ನಾಳೆ ಚುನಾವಣೆ. ಕಣದಲ್ಲಿ 5 ಅಭ್ಯರ್ಥಿಗಳು. ಅಡ್ಡ ಮತದಾನ ಮಾಡಿದ್ರೆ ಶಾಸಕ ಸ್ಥಾನದಿಂದ ವಜಾ, ಕಾಂಗ್ರೆಸ್ ಎಚ್ಚರಿಕೆ. ಮಾತೃಭಾಷೆ ಕಡ್ಡಾಯ ಕುರಿತು ಕುವೆಂಪು ಅಭಿಪ್ರಾಯ ಪ್ರಸ್ತಾಪ. ಇಂಗ್ಲಿಷ್ ಜೊತೆ ಮಾತೃಭಾಷೆ ಕಲಿಯಲು ಸಂಪೂರ್ಣ ಸಹಮತ. ಸ್ವಾಗತ ಕಾರ್ಯಕ್ರಮದಲ್ಲಿ ಹೈಕೋರ್ಟ್ ನೂತನ ಸಿಜೆ ಎನ್ವಿ ಅಂಜಾರಿಯಾ ಹೇಳಿಕೆ. ಲೋಕಸಭೆ ಚುನಾವಣೆಗೆ ದಿನಗಣನೆ. ಕೇಂದ್ರ ಸಚಿವರಾದ ಎಸ್ ಜೈಶಂಕರ್, ನಿರ್ಮಲಾ ಸೀತಾರಾಮನ್ ಸ್ಪರ್ಧೆ ಖಚಿತ. ಕ್ಷೇತ್ರ ತೀರ್ಮಾನವಾಗಿಲ್ಲ ಎಂದ ಸಚಿವ ಪ್ರಹ್ಲಾದ್ ಜೋಶಿ. ಹಳೆ ಬಟ್ಟೆ ಹಾಕಿದ್ದಾನೆ ಎಂದು ರೈತನನ್ನು ತಡೆದ ನಮ್ಮ ಮೆಟ್ರೋ ಸಿಬ್ಬಂದಿ. ಸಾರ್ವಜನಿಕರ ಆಕ್ರೋಶದ ಬಳಿಕ ಪ್ರಯಾಣಕ್ಕೆ ಅವಕಾಶ. ಬೆಂಗಳೂರಿನ ರಾಜಾಜಿನಗರ ಭದ್ರತಾ ಸಿಬ್ಬಂದಿ ವಜಾ. ಬೆಂಗಳೂರಿನ ಕೆಆರ್ಪುರದಲ್ಲಿ ಒಂಟಿಯಾಗಿ ನೆಲೆಸಿದ್ದ ವೃದ್ಧೆಯ ಕೈಕಾಲು ಕತ್ತರಿಸಿ ಕೊಲೆ. ಶವವನ್ನು ಡ್ರಮ್ನಲ್ಲಿ ತುಂಬಿ ಬೀದಿಗೆಸೆದು ದುಷ್ಕರ್ಮಿಗಳು ಪರಾರಿ. ಪರಿಚಯಸ್ಥರೇ ಕೃತ್ಯ ಎಸಗಿರುವ ಶಂಕೆ. ಉತ್ತರ ಕನ್ನಡದಲ್ಲಿ ತೀವ್ರಗೊಂಡ ಮಂಗನ ಕಾಯಿಲೆ. ತೀವ್ರ ಜ್ವರದಿಂದ 60 ವರ್ಷದ ವೃದ್ಧೆ ಸಾವು. ಸಿದ್ದಾಪುರ ತಾಲೂಕಿನಲ್ಲಿ ಮೃತರ ಸಂಖ್ಯೆ 2ಕ್ಕೆ ಏರಿಕೆ. 2000 ರೈಲ್ವೆ ಕಾಮಗಾರಿಗಳಿಗೆ ಪ್ರಧಾನಿ ಶಂಕುಸ್ಥಾಪನೆ. ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿ ರೈಲ್ವೆ ಇಲಾಖೆಗೆ ಪುನಶ್ಚೇತನ. ನವಭಾರತದ ಕಾಯಕ ಸಂಸ್ಕೃತಿ ಎಂದು ಬಣ್ಣಿಸಿದ ಮೋದಿ. ಜ್ಞಾನವಾಪಿ ಮಸೀದಿ ನೆಲಮಾಳಿಗೆಯಲ್ಲಿ ಪೂಜೆಗಿಲ್ಲ ಅಡ್ಡಿ. ಮುಸ್ಲಿಂ ಪಕ್ಷಗಾರರ ಅರ್ಜಿ ವಜಾಗೊಳಿಸಿದ ಅಲಹಾಬಾದ್ ಹೈಕೋರ್ಟ್. ಪೂಜೆ ನಿಲ್ಲಿಸುವಂತೆ ತಕರಾರು ಅರ್ಜಿ ಸಲ್ಲಿಸಿದ್ದ ಎಐಎಂಸಿ. ಮಹಾರಾಷ್ಟ್ರದಲ್ಲಿ ತೀವ್ರಗೊಂಡ ಮರಾಠ ಮೀಸಲಾತಿ ಹೋರಾಟ. ಸರ್ಕಾರಿ ಬಸ್ಗೆ ಬೆಂಕಿ. ಉದ್ವಿಗ್ನ ಪರಿಸ್ಥಿತಿ ನಿಯಂತ್ರಿಸಲು ಕರ್ಫ್ಯೂ ಜಾರಿ. ರಾಂಚಿ ಟೆಸ್ಟ್: ಇಂಗ್ಲೆಂಡ್ ವಿರುದ್ಧ ಭಾರತಕ್ಕೆ 5 ವಿಕೆಟ್ಗಳ ಜಯ. 5 ಪಂದ್ಯಗಳ ಟೆಸ್ಟ್ ಸರಣಿ 3-1ರಿಂದ ಕೈವಶ. ತವರಿನಲ್ಲಿ ಸತತ 17ನೇ ಸರಣಿ ಗೆದ್ದ ಟೀಂ ಇಂಡಿಯಾ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.